ನಮಸ್ಕಾರ ಎಲ್ಲ ಉತ್ತರ ಕರ್ನಾಟಕ ಮಂದಿಗೆ, Gorbhai Rahul ಚಾನೆಲ್
ಸ್ವಾಗತಂ ಸುಸ್ವಾಗತ.
ನಾನು ನಮ್ಮ ಎಲ್ಲಾ ದೋಸ್ತರು ನೋಡ್ರಿ ಸಾಬಾದಿ ಹೊಂಟಿವಿ. ನೀವು ಬರ್ರಿ, ಸಾಬಾದಿ ತೋರಿಸ್ತೀನಿ ನಿಮಗ. ಗಿಚ್ಚ ಗಿಲಿಗಿಲಿ ನಮ್ಮ ಮಾಮನ ಮನ್ಯಾಗಿದ್ದೀವಿ ನಾವ್ ಈ ಸದ್ದ. ಯಾಕಂದ್ರೆ ಊಟ ಮಾಡಕ್ ಬಂದೀನಿ. ನಮ್ಮ ಮಾಮ ಮಸ್ತ್ ಮಾಡ್ಯಾನ. ಏನ್ ಮಾಡ್ಯಾನ ಮಾವ? ಸಜ್ಜಿ ರೊಟ್ಟಿ ಕುಂಡ್ಯಾ ಪಲ್ಯ ಮಾಡ್ಯಾನ. ಕುಂಡಿ ಪಲ್ಯ ಕುಂಡ್ಯಾ ಪಲ್ಯ ಎಲ್ಲ ಒಂದೇ, ಹೌದಿಲ್ಲ ಅಣ್ಣ?
ಥರ ಮಾತಾಡೋಕ್ಕೂ ಬಿ
ಕೈ ನೋಡಿ ಹೆಂಗ್ ಮಾಡ್ತಾನೆ ಎಮ್ ಎಲ್ ಎ ಮಾಡ್ದಾಗ.
ಅರ್ಥ ಆಯ್ತು ಅನ್ಸುತ್ತೆ.
ಟ್ರೈ ಮಾಡಕತ್ತಾನ ಈ ಕಡೆ, ಒಟ್ಟ ಆನ್ ಆಗಲಾಗದ. ಕೋಬ್ರಾ ಕಮಾನಿಕೇಶನ್ ಬರೇ ಅನ್ಫಾಲೋ ಮಾಡ್ರಿ ನೀವು.
ನಾನು ಮತ್ತು ನನ್ನ ಎಲ್ಲ ಸ್ನೇಹಿತರು ನೋಡ್ರಿ, ಈ ಕಡೆ ಗಾಡಿ ಕೂಡ ರೆಡಿ ಆಗ್ಯದ, ನಾವು ಕೂಡ ರೆಡಿ ಆಗಿದ್ದೀವಿ. ಸಣ್ಣಾಗಿ ಹತ್ತು ಹೊಂಟಿವಿ ಈಗ. ಈ ಕಡೆ ನಾವು ಸ್ವಲ್ಪ ಚಾ ನೀರು ಕುಡಿಯಕ್ಕೆ ನಿಲ್ಸಿವಿ ಗಾಡಿ.
ಭಗತ್ ಅಂಡ್ ಬೊಮ್ಮ ಭಗತ್ ಇಬ್ರು ಕಂಬೈನ್ ಸ್ಟಡಿ.
ಬಾರೋ ಅಪರೂಪದ ಮುಳ್ಳಂದಿ.
ನೋಡ್ರಿ ಮೂರ್ ಗಂಟೆ ಆಗದ. ನಾವ್ ಈಗ ಸಭಾದಿಗೆ ಬಂದೀವಿ, ನಾವು ನಮ್ಮ ಎಲ್ಲ ದೋಸ್ತರು.
ಎಲ್ಲ ಏನ್ ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಂಗೆ ನೋಡ್ರಿ, ಮುಂಜಾನೆ ಮುಂಜಾನೆ ಎದ್ಗೇಸಿ ನೋಡ್ರಿ ನಾವು ಜಳಕ ಹೊಂಟಿವಿ. ಮಸ್ತ್ ಜಳಕ ಮಾಡಾಕ, ಹಂಗೆ ಟಾಯ್ಲೆಟ್ ಮಾಡಾಕ.
ಬರ್ತಾವ ಬರ್ರಿ, ನಮ್ ಸ್ನೇಹಿತರ ಭೇಟಿ ಆಗವ.
ಏ ಇವ್ನ ಯಾವನ ಸೆಡೆ ನನ್ ಮಗ.
ನನ್ನ ದೋಸ್ತ ಏನ್ ನಡ್ದದ?
ಏನಿಲ್ಲ ದೋಸ್ತ, ನಿದ್ದೆ ಒಂದ್ ಬರಾಕತ್ತದ, ಬಹಳ ಡೇಂಜರ್. ಜಳಕ ಮಾಡ್ಕೇಸಿ ಬಂದೀವಿ, ಹಸು ಒಂದ್ ಆಗ್ಯಾದ. ಏನೋ ನಾಷ್ಟಾ ಹುಡ್ಕಾಕತ್ತೀವಿ. ಬಬ್ಲು ಹೋಗಿ ಕೇಳಮ್ಮ ನಾಷ್ಟ ಏನ್ ಮಾಡ್ಯಾರ ಅಂತೇಳಿ. ನಡಿ.
ಕೇಳಮ್ ನಾವಿಬ್ರು ಹೋಗಿ. ಬಬ್ಲಿ ಎಲ್ಲಿ ಅದಾನ? ಮಂದಿ ಬಾಳ ಅದಾರ ಅಲ್ಲಿ, ಬ್ಯಾಡ ಹೋಗಮ್ಮ.
ಅಂದ್ರ ನಿನ್ನ ಹತ್ರ ಭರ್ಜರಿ ದುಡ್ಡೈತಿ ಅಂತ ಆತ.
ಸುಮ್ನೆ ನನ್ನ ದೋಸ್ತ ಬಾಡಿ ಬಿಲ್ಡರ್ ಹಾಗೂ ಸ್ವಲ್ಪ ನಮ್ಮ ಯೂಟ್ಯೂಬರ್.
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಲಿ ಹಿಡಿಯುತ್ತೆ.
ಹೌದು, ಅವನ ಹೇಗೆ ಆಸಾಮಿ?
ಗಂಡ್ಸ್ಗೆ ಗಂಡ್ಸು ಅಲ್ಲ, ಹೆಂಗ್ಸ್ಗೆ ಹೆಂಗ್ಸು ಅಲ್ಲ.
ಏನೋ ತಗೊಳಕತ್ತಾರ ನನ್ನ ಸ್ನೇಹಿತರ ಕಡೆ. ನನಗೇನು ಕೊಡಿಸ್ತಾರ ನೋಡಮ್ಮ. ಹೆಂಗ್ ಬಂದ ಆಯೇ ಇದು?
ಯಾವ್ದು ಕೊಡ್ತಾರೆ ಅಂಬುತ್ತೆ?
ಹಾ. ಹಾ, ಬಂಗಾರ ಹೆಂಗ್ ತಗೋರಿ ಇದು?
ಹೋಗೋಣ, ಯಾವ್ದು ಬೇಕು ತಗೋ.
ಬೆಳಕು ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ.
ಏ ವಾಗ ನೀನ್ ನೋಡಿ ಕಳ್ಳನ್ ಮಕ್ಕಳನ್ನ ಕಂಡ್ರೆ ನನ್ಗಾಗಲ್ಲ. ನಿಮ್ಮಂತವ್ರನ್ನ ಅರ್ಜೆಂಟ್ ಆಗಿ ಪೊಲೀಸ್ ಹಿಡ್ಕೊಡ್ಬೇಕು.